ರಾಜ್ಯ ರಾಜಕೀಯದಲ್ಲಿ ಪವರ್ ವಾರ್ ಮತ್ತೆ ಜೋರಾಗ್ತಾ ಇದೆ. ಸಿಎಂ ಹಾಗೆ ಡಿಕೆಶಿ ಬಣದಿಂದ ಸಭೆಗಳ ಮೇಲೆ ಸಭೆಗಳಾಗ್ತಾ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸ ಇದೆ ಅಲ್ವಾ, ಅದೊಂದು ರೀತಿ ಕಾಂಗ್ರೆಸ್ನ ಪವರ್ ಸೆಂಟರ್ ಆಗಿ ಮಾರ್ಪಾಡಾಗಿದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಭೇಟಿಯಾದರು, dk shivakumar ಕೂಡ ಭೇಟಿ ಆಗ್ತಾರೆ. ಕೆಲವೇ ಹೊತ್ತಲ್ಲಿ ಸಚಿವರುಗಳು ಹೋಗ್ತಿದ್ದಾರೆ, ಅವರವ್ರ ಬಣದವರು ಹೋಗ್ತಾ ಇದ್ದಾರೆ, ಅವರ ನಾಯಕರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಆದರೆ ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗಿರೋದು, ಆಯ್ತಪ್ಪ, ಎರಡೂವರೆ ವರ್ಷ ಸಿದ್ದರಾಮಯ್ಯನವ್ರದ್ದು ಅವಧಿ ಈಗ ಆಯಿತು, ಮುಂದಿನ ಎರಡೂವರೆ ವರ್ಷ ಸಿದ್ ಯಾರು ಮುಖ್ಯಮಂತ್ರಿ ಆಗಿರ್ತಾರೆ, ಇದ್ರ ಬಗ್ಗೆ ಸ್ಪಷ್ಟತೆಯನ್ನು ಕೊಡಬೇಕಾಗಿರುವಂಥ ಜವಾಬ್ದಾರಿ ಹೈಕಮಾಂಡ್ದಾಗಿದೆ. ಯಾಕಂದರೆ ಬೆಳಗ್ಗೆದ್ರೆ ಸಾಕು ಅಭಿವೃದ್ಧಿ ವಿಚಾರಗಳು ಬರ್ತಾ ಇಲ್ಲ, ಇವರು ಕೊಟ್ಟಂತಹ ಭರವಸೆಗಳು ಎಷ್ಟು ಈಡೇರಿಸಿದ್ದಾರೆ ಅನ್ನೋದು ಚರ್ಚೆ ಆಗ್ತಾ ಇಲ್ಲ. ಬೆಳಗಾದರೆ ಸಾಕು ಕುರ್ಚಿ ಕಿತ್ತಾಟ, ಕುರ್ಚಿ ಫೈಟು, ಮತ್ತು ಪವರ್ ಫೈಟು, ಈ ರೀತಿಯಾದಂತಹ ಒಂದು ವಾತಾವರಣ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತಂದಾಗ ಜನರು ಸಹಜವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ಏನಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ? ಯಾರಾದರೂ ಸಿ ಎಂ ಆಗಲಿ, ನಮಗೆ ಬೇಕಾಗಿರುವುದು ಅಭಿವೃದ್ಧಿ, ಜನರ ಸಮಸ್ಯೆಗಳನ್ನ ಬಗೆಹರಿಸುವಂತಹ ನಾಯಕರು ಬೇಕು ಅಂತ. ನಾವು ನೋಡ್ತಾ ಇದ್ದೀವಿ, ದೆಹಲಿಯ ಪರೇಡ್ ಕೂಡ ನಡೀತು. ಈಗ ಶಾಸಕರ ಬಲಾಬಲ ಪ್ರದರ್ಶನ ಕೂಡ ಆಗ್ತಾ ಇದೆ. ಯಾರ ಪರವಾಗಿ ಯಾರಿದ್ದಾರೆ, ಜೊತೆಗೆ ಯಾರ ಜೊತೆ ಯಾರು ಗುರುಸ್ಕೊಂಡಿದ್ದಾರೆ, ಯಾರ ಸಂಖ್ಯಾಬಲ ಎಷ್ಟಿದೆ, ಒಂದು ರೀತಿ ನಂಬರ್ ಗೇಮ್ ಶುರುವಾಗ್ಬಿಟ್ಟಿದೆ. dk shivakumar ಅವರ ಹಠ ಬಿಡ್ತಾ ಇಲ್ಲ, ಸಿದ್ದರಾಮಯ್ಯನವರು ತಮ್ಮ ಜಿದ್ದನ್ನ ಬಿಡ್ತಾ ಇಲ್ಲ. ಹಾಗಾಗಿನೇ ಎಲ್ಲ ಒಂದು ಕಡೆ ನಮ್ಗನ್ನಿಸ್ತಾ ಇದೆ ಹೈಕಮಾಂಡ್ ಇಲ್ಲಿ ವೀಕ್ ಆಗ್ಬಿಡ್ತು ಅಂತ ಹೇಳಿ ಕಾಂಗ್ರೆಸ್ನಲ್ಲಿ. ಇದೆಲ್ಲದರ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಆದರೆ ಅದಕ್ಕಿಂತ ಮುಂಚೆ ಯಾವ ನಾಯಕರು ಏನು ಹೇಳಿದ್ದಾರೆ ನೋಡೋಣ ಒಂದ್ಸರಿ.
ಯಾವ ವಿಚಾರದಲ್ಲೂ ಕೂಡ ಇದ್ರ ಬಗ್ಗೆ ಏನು ಈಗ ನಡೆದಂಥ ವಿದ್ಯಮಾನ ಬಗ್ಗೆ ಹೇಳ್ತಕ್ಕಂಥದ್ದು ಇಲ್ಲ. ಅದಕ್ಕಾಗಿ ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ. Thank you.
ಆಗಬೇಕು ಅಂತ ಭಾಳ ದಿವಸದಿಂದ ಕೇಳ್ತಾರೆ. ನಾವು ಸೇರಿದ ತಕ್ಷಣ ಆಗ್ಬಿಡುತ್ತಾ? ನಾವು ಊಟಕ್ಕೆ ಸೇರಿದ್ವಿ, ನಾವೇನೋ ಚರ್ಚೆ ಮಾಡ್ಕೊಂಡ್ವಿ ಅಂದರೆ ಹೌದಪ್ಪ, ನಾವೆಲ್ಲ ಸಮಾನ ಮನಸ್ಕರಿದ್ದೀವಿ.
ನೀವೇನಾದ್ರು ಹೇಳಿದ್ರೆ ಅಲ್ವಾ ಸರ್ ಕನ್ಸಿಡರ್ ಮಾಡೋದು?
ನಮ್ಮ ನಮ್ಮ ಹೋರಾಟಗಳು ಈಗ ನೋಡಿ, ಒಳ ಮೀಸಲಾತಿ ಬಗ್ಗೆ ಹೋರಾಟ ಆಯಿತು, ನಾವೆಲ್ಲ ಸೇರಿಕೊಂಡು ಚರ್ಚೆ ಅನೇಕ ಸಂದರ್ಭದಲ್ಲಿ ಚರ್ಚೆ ಮಾಡಿ, ಹಾಗಾದರೆ ನಮ್ಮ ಸಮಸ್ಯೆನೂ ನಾವು ಚರ್ಚೆ ಮಾಡಬಾರ್ದಾ? ಅದಕ್ಕೆ ಸಮಾನ ಮನಸ್ಕರು ಸೇರಿದಾಗ ಇಂಥದ್ದೆಲ್ಲ ಬರುತ್ತೆ ಇಶ್ಯೂ.
ಏನಕ್ಕೆ ಏನು ಅಂತ ತಪ್ಪು ಏನಿಲ್ಲ, ಸರಿಯಾಗಿದೆ. ಈಗಾಗಲೇ ಅವರು ಮುಂಚೆ ಕೂಡ ಹೇಳಿದ್ದಾರೆ, ನಾವು ಕೂಡ ಆಕಾಂಕ್ಷಿ ಇದ್ದೀವಿ. ಸೊ ಅವ್ರ ಬೇಡಿಕೆಯಲ್ಲಿ ಏನು ತಪ್ಪಿಲ್ಲ. ಯಾಕಂದ್ರೆ ಈಗ ಈ ಪಕ್ಷಕ್ಕೆ ಮೇನ್ ವೋಟರ್ಸೇ S C S T minority. ಅವ್ರಿಗೆ ಪ್ರಾತಿನಿಧಿಸಬೇಕಂತ ಭಾಳ ದಿನಗಳಿಂದ ಆಸೆ ಇದೆ. ಅದರಲ್ಲಿ ತಪ್ಪಿದ್ರೆ ಏನಕ್ಕೆ ಏನು ಅಂತ ತಪ್ಪು ಏನಿಲ್ಲ, ಸರಿಯಾಗಿದೆ. ಈಗಾಗಲೇ ಅವರು ಮುಂಚೆ ಕೂಡ ಹೇಳಿದ್ದಾರೆ, ನಾವು ಕೂಡ.
ಮಾತನ್ನು ಹೇಳಿದ್ದಾರೆ ಪರಮೇಶ್ವರ್. ಏನ್ ಹೇಳ್ತೀರಿ ಸರ್ ಅದಕ್ಕೆ ತಾವು?
ಯಾವ ರೇಸು ನಡೀತಾ ಇಲ್ವಲ್ಲ ರೇಸ್ ರೇಸ್ ಈಗ.
ಅಲ್ಲ, ಅವ್ರು ಹೇಳಿದಾರೆ ಸರ್, ನಾನು ಕೂಡ ರೇಸ್ ಮುಖ್ಯಮಂತ್ರಿ ರೇಸ್ನಲ್ಲಿದ್ದೇನೆ ಅಂತ ಎರಡ್ ಸಾವಿರದ ಹದಿಮೂರರಲ್ಲಿ
ಅವ್ರು ಏನು ಹೇಳಿದ್ರು ನನಗೆ ಗೊತ್ತಿಲ್ಲ. ರೇಸ್ ಅಂತೂ ಇಲ್ಲ, there is no race.
ಮುಖ್ಯಮಂತ್ರಿ ಸ್ಥಾನ.
ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಆಮ್ ಆದ್ಮಿ ಪಕ್ಷದ ವಕ್ತಾರಾಗಿರುವಂಥ ಡಾಕ್ಟರ್ ಸತೀಶ್ ಅವರಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗೆ ಬಿಜೆಪಿ ವಕ್ತಾರಾಗಿರುವಂತಹ ದಿಲೀಪ್ ಕುಣಿಗಲ್ ಅವರು ಝೂಮ್ ಲೈವಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮ ನಮಸ್ತೆ ಸರ್, ನಮಸ್ತೆ ಸರ್.
ಹಿರಿಯ ಪತ್ರಕರ್ತರಾಗಿರುವಂತಹ ವಿಜಯ್ ಕುಮಾರ್ ಸರ್ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಸರ್ ನಿಮ್ಮಿಂದ ಶುರು ಮಾಡ್ತಾ ಇದ್ದೀನಿ, ತಾವು ಹಿರಿಯ ಪತ್ರಕರ್ತರಿದ್ರಿ. ಎಸ್ ಸರ್, ಬರ್ತೀನಿ ಸರ್, ನಿಮ್ಮ ಹತ್ರ ಬರ್ತೀನಿ. ಡಾಕ್ಟರ್ ಸತೀಶ್ ಅವರೇ, ಮಹದೇವಪ್ಪನವರು ಸ್ಟೇಟ್ಮೆಂಟ್ ಕೇಳಿದ್ರೆ ಸಾಕಷ್ಟು ನಾಯಕರು ಒಂದು ರೀತಿ ಕಿವಿಲ್ ಹೂವು ಇಡ್ತಾ ಇದ್ದಾರೆ, ಏನು ನಡೀತಾ ಇಲ್ಲ, ರೇಸಲ್ಲಿ ಯಾರಿಲ್ಲ, ಬರೀ ಮಾಧ್ಯಮಗಳ ಸೃಷ್ಟಿ, ವಿರೋಧ ಪಕ್ಷಗಳ ಒಂದು ಚರ್ಚೆಗಳಷ್ಟೇ ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಪವರ್ ಶೇರಿಂಗ್ ವಿಚಾರವಾಗಿ ಏನು ಫೈಟ್ ನಡೀತಾ ಇದೆ ಅದು ತಾರಕಕ್ಕೆ ಹೋಗಿದೆ ಅಂತ ನಿಮ್ಗೆ ಅನ್ಸುತ್ತಾ, ಅಥವಾ ಈಗ ಅಸಲಿ ಆಟ ಶುರುವಾಗಿರ್ಬೋದಾ?
ಅಲ್ಲ, ಈಗ ಅಸಲಿ ಆಟ ಶುರು ಆಗಿದೆ. ಇಷ್ಟು ದಿವಸ ಟ್ರೈಲರಲ್ಲಿ ಇತ್ತಿದ್ದು, ಇವಾಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ.
ಹೌದು, ಹ್ಞೂ
ಯಾಕಂತ ಹೇಳಿದ್ರೆ ನೀವು ಇವ್ರಿಗೆ ಯಾವಾಗ ಕರ್ನಾಟಕದ ಜನ ಇವ್ರಿಗೆ ಒಂದು ಒಳ್ಳೆ ಮ್ಯಾಂಡೇಟನ್ನು ಕೊಟ್ಟು ನೂರ ಮೂವತ್ತೆರಡು ಸೀಟ್ ಕೊಟ್ಟರು ಒಂದು ಸಿ ಎಂ ಆಯ್ಕೆ ಅನ್ನೋ ವಿಚಾರ ತಾವು ಗಮನಿಸ್ಬೋದು.
ಹ್ಞೂ
ಆ ಸಂದರ್ಭದಲ್ಲಿ ಸುಮಾರು ಒಂದು ಎರಡರಿಂದ ಮೂರು ವಾರ ಸಮಯ ಹಿಡೀತು ಇವ್ರಿಗೆ ಮ್ಯಾಂಡೇಟ್ ಬಂದ್ರೂ ಸಹ ಸಿ ಎಂ ಯಾರು ಅಂತಕ್ಕಂಥದ್ದು ಎಲ್ಲ ದೆಹಲಿಗೆ ಶಿಫ್ಟ್ ಆಗಿತ್ತು.
ಕರೆಕ್ಟ್, ಹೌದು. ಹ್ಞೂ
ಅಲ್ಲಿ ಯಾವ ರೀತಿಯ ಮಾತುಕತೆ ಆಯಿತೋ ಏನು ಕತೆನೋ ಗೊತ್ತಿಲ್ಲ. ಆದರೆ ಬಹುತೇಕ ಎಲ್ರಿಗೂ ಗೊತ್ತಿದ್ದು ಫಿಫ್ಟಿ ಫಿಫ್ಟಿ ಶೇರಿಂಗಲ್ಲಿ ಇವರು ಆಡಳಿತ ಮಾಡ್ಬೋದು ಅಂತಕ್ಕಂಥದ್ದು. ಮತ್ತು ಇದು ಯಾವಾಗ ಈ ಫಿಫ್ಟಿ ಅನ್ನೋದು ಮುಗಿತಾ ಬಂತು ಅಂದರೆ ಸಿದ್ದರಾಮಯ್ಯನವರ ಅವಧಿ ಇನ್ನೇನು ಒಂದು ಐದರಿಂದ ಆರು ತಿಂಗಳು ಇರಬೇಕಾದ್ರೆ ಅವ್ರ ಬೆಂಬಲಿಗರು ಇವ್ರ ಬೆಂಬಲಿಗರು ಇಲ್ಲ ಸಿ ಎಂ ಇವ್ರು ಆಗ್ತಾರೆ, ಡಿ ಸಿ ಎಂ ಏನು dk shivakumar ಅವರು ಸಿ ಎಂ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳನ್ನು ಈ ರೀತಿಯ ಒಂದು ಉಯಿಲನ್ನು ಮತ್ತು ಹಕ್ಕೊತ್ತಾಯಗಳನ್ನು ಮಾಡಲಿಕ್ಕೆ ಪ್ರಾರಂಭ ಆಗ್ತಾರೆ.
ಹ್ಞೂ ಹ್ಞೂ
ಯಾವಾಗ ಈ ಒಂದು ಬಿಹಾರದ ಚುನಾವಣೆ ಅನ್ನೋದು ಆಗ್ತದೆ, ಬಿಹಾರದ ಚುನಾವಣೆ ಕಂಪ್ಲೀಟ್ ಈ ಸಿನಾರಿಯೋನೇ ಚೇಂಜ್ ಮಾಡಿಬಿಟ್ಟಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಅಹಿಂದ ಓಟ್ಗಳು ಯಾವ ರೀತಿಯ ಒಂದು ಮನ್ನಣೆಯನ್ನು ಗಳಿಸ್ತು, ಮಹಿಳೆಯರ ಓಟ್ಗಳು ಇದು ಬಂತು.
ಅಲ್ಲ, ನನಗೊಂದು ಅರ್ಥ ಆಗ್ತಿಲ್ಲ. ಅಲ್ಲ, ಪ್ರತಿಯೊಂದು ನಾನು ಚರ್ಚೆ ಮಾಡುವಾಗ ಬರೀ ಬಿಹಾರದ್ದೇ ಎಕ್ಸಾಂಪಲ್ ಯಾಕೆ ಅಂತ. ಅಲ್ಲ, ಅಲ್ಲಿ ಕಾಂಗ್ರೆಸ್ಸಿಗೆ ನೆಲೆ ಇಲ್ಲ ಸರ್.
ಅಲ್ಲ, ಕಾಂಗ್ರೆಸ್ಗೆ ನೆಲೆ ಇಲ್ಲ, ಆದರೆ ಆ ಓಟ್ ನಿರ್ಣಾಯಕ ಮತಗಳು ಯಾವ್ದು ಬಂದಿತ್ತು ಅಂತಕ್ಕಂಥದ್ದು ಇದು. ಮತ್ತೆ ಇವತ್ತು ಇಲ್ಲಿ ಇಲ್ಲಿಗೆ ಅದೇ ಪ್ಯಾಟರ್ನಲ್ಲಿ ನೀವು ಕರ್ನಾಟಕಕ್ಕೆ ಬಂದರೆ ಇಲ್ಲಿ ಅಹಿಂದ ವೋಟ್ ಶೇರು ಯಾರು?
ಓಕೆ
ಇವತ್ತು ಅಹಿಂದ ನಾಯಕತ್ವದ ಒಂದು ಮುಂಚೂಣಿಯಲ್ಲಿ ಇರ್ತಕ್ಕಂಥವ್ರು ಸಿದ್ದರಾಮಯ್ಯನವರು, ಆ ರೇಸ್ನಲ್ಲಿ ಮುಂದೆ ಇರ್ತಕ್ಕಂಥವ್ರು.
ಓಕೆ, ಹೌದು,
ಸಹಜವಾಗಿ ನೋಡಿ, ಈಗಾಗಲೇ ಅವರು ಸಿ ಎಂ ಆಗಿ ಆಡಳಿತವನ್ನು ಮಾಡಿದ್ದಾರೆ.
ಹ್ಞೂ
ಮತ್ತು ಅವ್ರಿಗೇನು ಅಂತ ಹೇಳಿದ್ರೆ ಇನ್ನೂ ಎರಡೂವರೆ ವರ್ಷ ಆಡಳಿತ ಅಂತಕ್ಕಂಥದ್ದಿದೆ, ಅದನ್ನು ಮಾಡಬೇಕು ಅಂತಕ್ಕಂಥ ಆಸೆ ಅವ್ರಿಗೆ ಬಂದಿದೆ.
ಹ್ಞೂ
ಯಾಕಂತ ಹೇಳಿದ್ರೆ ಈ ಒಂದು ಹುದ್ದೆ ಅಂತಕ್ಕಂಥದ್ದು ಅಷ್ಟು ಸುಲಭವಾಗಿ ಬಿಡ್ತಕ್ಕಂಥದ್ದು ನಾವು ಯಾ ಎಲ್ಲದರಲ್ಲೂ ನೋಡ್ಬಿಟ್ಟಿದ್ದೀವಿ.
ಹೌದು ಹೌದು,
ಕರ್ನಾಟಕದಲ್ಲ, ಇಡೀ ದೇಶದಲ್ಲಿ ಅಷ್ಟೇ. ಸಿ ಎಂ ಆಗಿದ್ದವರು ಯಾರೇ ಆಗಲಿ ಈ ಸಡನ್ನಾಗಿ ತ್ಯಾಗ ಮಾಡಲಿಕ್ಕೆ ಮನಸ್ಸನ್ನು ಮಾಡೋದಿಲ್ಲ.
ಬೆಸ್ಟ್ ಎಕ್ಸಾಂಪಲ್ ನೀವು ಟ್ವೆಂಟಿ ಟ್ವೆಂಟಿ ಆಡಳಿತವನ್ನು ನೋಡ್ಬೋದು.
ಹೌದು,
ಕುಮಾರಸ್ವಾಮಿ ಅವರ ಆಡಳಿತವನ್ನೆಲ್ಲ ಮಾಡಿ ಆ ನಂತರ ಅವರು ಕೊಡಬೇಕಾದ್ರೆ ಆಡಳಿತ ಕೊಡಬೇಕು, ವಚನ ಭ್ರಷ್ಟತೆಯನ್ನು ಎದುರಿಸಿ ಇದೆಲ್ಲ ಮಾಡಬೇಕಾಯ್ತು.
ಭ್ರಷ್ಟ, ಹೌದು,
ಆದರೆ ಎಲ್ಲೋ ಒಂದು ಇಲ್ಲಿ ಏನು ಆಗ್ತಿದೆ, ಕಾಂಗ್ರೆಸ್ನಲ್ಲಿ ಯಾವುದೂ ಸರಿ ಇಲ್ಲ, ಒಳಗಡೆ ಒಂದು ಬಣ ರಾಜಕೀಯ ಅಂತಕ್ಕಂಥದ್ದು ನಡೀತಾ ಇದೆ.
ಕರೆಕ್ಟ್,
ಒಂದು ಕಡೆ ಅಹಿಂದ ವೋಟ್ ಶೇರ್ ಇಟ್ಕೊಂಡು ಅವರು ಸಿ ಎಂ ಆಗಬೇಕು ಅಂತಕ್ಕಂಥದ್ದು ಇದು. ಇನ್ನೊಂದು ಕಡೆ ವಿಪರ್ಯಾಸ ಏನು ಅಂತ ಹೇಳಿದ್ರೆ ಸ್ವತಃ dk shivakumar ಅವರೇ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಮ್ಮ ಸರ್ಕಾರನೇ ಬರುತ್ತೆ ಅಂತ ಅವ್ರು ಹೇಳ್ತಾ ಇದ್ರು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಮದೇ ಸರ್ಕಾರ ಬರೋದಾದ್ರೆ ನೀವ್ಯಾಕೆ ಈ ರೀತಿಯ ಒಂದು ಸರ್ಕಸ್ಗಳನ್ನ ಮಾಡ್ತಿದ್ದೀರಿ?
ಹಂಡ್ರೆಡ್ ಪರ್ಸೆಂಟ್
ಅವ್ರಿಗೆ ಎಲ್ಲೋ ಗೊತ್ತಾಗ್ಬಿಟ್ಟಿದೆ ಇವತ್ತು ಗ್ಯಾರಂಟಿ ಅಂತಕ್ಕಂಥದ್ದು ನಾವು ಕೊಟ್ಟರು ಇವತ್ತು ಫೇಲ್ಯೂರ್ ಆಗಿದೆ ಗ್ಯಾರಂಟಿ. ಅದನ್ನ ಇಂಡೈರೆಕ್ಟ್ ಆಗಿ ಜನಸಾಮಾನ್ಯರ ಮೇಲೆ ಹಲವು ರೀತಿಯಲ್ಲಿ ಹೊರೆಗಳನ್ನ ಇವರು ಏನು ಕಾಂಗ್ರೆಸ್ ಸರ್ಕಾರ ಹಾಕಿದೆ, ಇವತ್ತು ಜನ ತತ್ತರಿಸ್ಬಿಟ್ಟಿದ್ದಾರೆ. ಇವತ್ತು ನೀವು ಭಾಗ್ಯಲಕ್ಷ್ಮಿಯನ್ನ ಕೊಡ್ತಾ ಇದ್ದೀರಿ, ಭಾಗ್ಯಲಕ್ಷ್ಮಿ ಹಣ ಕಳೆದ ಎಂಟೊಂಬತ್ತು ತಿಂಗಳಿಂದ ಬಂದಿಲ್ಲ.
ಬಂದಿಲ್ಲ, ಹೌದು, ಕರೆಕ್ಟ್,
ಈಗ ದೀಪಾವಳಿಗೇನೋ ಎಲ್ಲರೂ ಹೇಳ್ತಾ ಇದ್ರು ಒಂದು ಇನ್ಸ್ಟಾಲ್ಮೆಂಟ್ ಏನೋ ದೀಪಾವಳಿಗೆ ಅಂತಕ್ಕಂಥದ್ದು ಹಾಕಿದ್ದಾರೆ. ಎಲ್ಲಿಗೆ ಬಂದಿದೆ ಇವತ್ತು? ನೀವು ಅನೇಕ ತಾಲೂಕು ಸೆಂಟ್ರಲ್ಲಿ ನೀವು ರಸ್ತೆಗಳನ್ನು ನೋಡಿದ್ರೆ ರಸ್ತೆ ಗುಂಡಿಗಳು ಮತ್ತೆ ಇದು ಒಂದು ಇನ್ಫ್ರಾಸ್ಟ್ರಕ್ಚರ್ ಅಂತಕ್ಕಂಥದ್ದು ಕಂಪ್ಲೀಟ್ ತಟಸ್ಥ ಆಗಿದೆ.
ಹೌದು, ನಿಜ
ಇವತ್ತು ಏನೋ ಅವ್ರಿಗೆ ಒಂದು ನುಂಗಲಾರದ ತುತ್ತಾಗ್ಬಿಟ್ಟಿದೆ ಕಾಂಗ್ರೆಸ್ನವ್ರಿಗೆ. ಯಾಕಂತ ಹೇಳಿದ್ರೆ ಒಂದು ಕಡೆ ಹಣಕಾಸನ್ನ ಹೊಂದಿಸ್ಲಿಕ್ಕೆ ಆಗ್ತಾ ಇಲ್ಲ, ಗ್ಯಾರಂಟಿ ಅಂತಕ್ಕಂಥ ಕೊಟ್ಟು ಅಧಿಕಾರಕ್ಕೆ ಪಡೆದ್ರು.
ನಿಜ
ಆದ್ರೆ ಇವ್ರಿಗೆ ನಿಜವಾಗ್ಲೂ ಆಮ್ ಆದ್ಮಿ ಪಾರ್ಟಿ ಆ ಗ್ಯಾರಂಟಿ ತಂದು ಅವರು ಒಂದು ಸರ್ಪ್ಲಸ್ ಬಜೆಟ್ ಅನ್ನ ಇಟ್ಟು ಒಂದು ಆಡಳಿತವನ್ನ ಕೊಟ್ಟು ಗ್ಯಾರಂಟಿಯನ್ನ ಕೊಟ್ಟಿದ್ರು. ಆದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಸರ್ಪ್ಲಸ್ ಬಜೆಟ್ ಎಲ್ಲಿದೆ? ಇವತ್ತು ಕನ್ನಡಿಗರು ಸಹ ಆ ಗ್ಯಾರಂಟಿಯನ್ನ ಪುನರ್ವಿಮರ್ಶೆ ಮಾಡಬೇಕಾಗಿದೆ.
ನಿಜ.
ಮತ್ತೆ ಬೇರೆ ಬೇರೆ ಪಕ್ಷಗಳು ಯಾರು ಗ್ಯಾರಂಟಿಯನ್ನ ಕೊಡ್ತಾರೆ ಅವರ ಹಿನ್ನೆಲೆ ಅವರು ಯಾವ ರೀತಿ ಅದನ್ನು ಸಕ್ಸಸ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನೋಡಿ ನಾವು ಮುಂದುವರಿಬೇಕು ಅಂತ ಒಂದು ನನ್ನ ಮಾತು.